ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ಮೋದಿಗೆ ಇಲ್ಲದ ಇಮೇಜನ್ನು ಕೊಟ್ಟಿದ್ದು, ಅದರಲ್ಲಿ ದೊಡ್ಡ ಪಾತ್ರ ವಹಿಸಿದ್ದು ಗೋಧಿ ಮಾಧ್ಯಮಗಳು. ಅದನ್ನು ಮೋದಿ ಮಾಧ್ಯಮ ಅಂತ ಕರೆದರೂ ಕೂಡ ತಪ್ಪಾಗಲಾರ್ದು. ಸುಮ್ ಸುಮ್ಮನೆ ಬಿಲ್ಡಪ್ಪುಗಳನ್ನು ಕೊಟ್ಟು, ಸುಳ್ಳು ಸುಳ್ಳು ಕಥೆಗಳನ್ನು ಕಟ್ಟಿ, ಆಗದೇ ಇರೋದು ಆಗಿರೋದು ಎಲ್ಲವನ್ನು ಮಿಕ್ಸ್ ಮಾಡಿ ಹೇಳಿ ಮೋದಿ ಮಹಾನ್ ಚೇತನ ಅನ್ನುವ ಮಟ್ಟಕ್ಕೆ, ಮೋದಿಯಿಂದ ಆಗದೇ ಇರೋ ಕೆಲಸನೇ ಇಲ್ಲ ಅನ್ನುವ ಮಟ್ಟಕ್ಕೆ, ಮತ್ತು ಇಲ್ಲಿಯವರೆಗೆ ಭಾರತವನ್ನು ಪ್ರತಿನಿಧಿಸಿದ ಅಥವಾ ಆಳಿದಂತಹ ಯಾವ ವ್ಯಕ್ತಿ, ಪಕ್ಷ ಯಾವುದೂ ಸಹ ಮಾಡೋಕ್ಕೆ ಸಾಧ್ಯ ಆಗದದ್ದನ್ನು ಮೋದಿಯವರು ಮಾಡಿಬಿಟ್ಟಿದ್ದಾರೆ. ಮೋದಿ is India ಅನ್ನೋ ಮಟ್ಟಕ್ಕೆ ತಗೊಂಡು ಹೋಗಿ ಇಟ್ಟಿದ್ದು ಇದೇ ಗೋಧಿ ಮಾಧ್ಯಮಗಳು. ಅದನ್ನು ಖುಷಿ ಖುಷಿಯಾಗಿ ಮೋದಿ ಸ್ವೀಕರಿಸಿದ್ರು. ನನಗೆ ಒಳ್ಳೆ ಗುಲಾಮರು ಸಿಕ್ಕಿದ್ದಾರೆ, ಬಳಸ್ಕೊಳ್ತೀನಿ ಅಂತ. ಅದು ಗುಲಾಮಗಿರಿನೋ, ಟೇಕ್ ಆ್ಯಂಡ್ ಗಿವ್ ಪಾಲಿಸಿನೋ, ಇವರಿಂದ ಅವ್ರಿಗೇನು ಲಾಭ ಆಗ್ತಿತ್ತು, ಅವರಿಂದ ಇವ್ರಿಗೇನು ಲಾಭ ಆಗ್ತಿತ್ತು, ಲೆಕ್ಕಾಚಾರಗಳು, ಪ್ಲಸ್ ಮಾಧ್ಯಮದ ನಂಜೇನಿದೆ, ಮುಸ್ಲಿಂ ವಿರೋಧಿ ನಂಜು, ಅದು ಕೂಡ ಕೆಲಸ ಮಾಡ್ತಿರುತ್ತೆ. ಇದೆಲ್ಲವೂ ಇತ್ತು. ಆಗ ಮೋದಿಯವರಿಗೆ ಖುಷಿಯಾಗಿತ್ತು. ಪ್ರತಿ ಸಲ ಪ್ರತಿ ವಿಚಾರದಲ್ಲೂ ತನ್ನನ್ನು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಇಷ್ಟು ಮೀಡಿಯಾಗಳಿದ್ದಾವೆ, ಎಲ್ಲ ಮೇನ್ ಸ್ಟ್ರೀಮ್ ಮೀಡಿಯಾ ಆಲ್ಮೋಸ್ಟ್ ಗೋಧಿ ಮೀಡಿಯಾಗಳಾಗಿದ್ದಾವೆ, ನನ್ನ ಕಾಲಡಿಯಲ್ಲಿ ಬಿದ್ದಿದ್ದಾವೆ ಅಂತ. ಆದರೆ ಅದೇ ಮಾಧ್ಯಮಗಳು, ಅದೇ ಗೋಧಿ ಮಾಧ್ಯಮ, ಅದೇ ಮೋದಿ ಮಾಧ್ಯಮ ಇವತ್ತು ಮೋದಿ ಅವರಿಗೆ ಹೊರೆಯಾಗ್ತಾ ಇದೆ. ಅವರ ಇಮೇಜ್ಗೆ ಡ್ಯಾಮೇಜ್ ಮಾಡುವಂತಹ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡಿದೆ. ಅದರಲ್ಲೂ ವಿಶೇಷವಾಗಿ ಆಪರೇಷನ್ ಸಿಂಧೂರದ ನಂತರ ಭಾರತ ಪಾಕಿಸ್ತಾನದ ನಡುವೆ ಏನು ಸಂಘರ್ಷ ನಡೆದಿತ್ತು ಮೂರ್ನಾಲ್ಕು ದಿನ, ಆ ಸಂದರ್ಭದಲ್ಲಿ ಗೋಧಿ ಮಾಧ್ಯಮಗಳ ಇಮೇಜು ಬಹಳ ಪೆಟ್ಟು ಬಿಟ್ಟು, ಅದರ ಜೊತೆಗೆ ಅವು ಯಾವಾಗಲೂ ಕೂಡ ಬಿಲ್ಡಪ್ ಕೊಡ್ತಾ ಇದ್ದಂತಹ ಮೋದಿ ಅವರ ಇಮೇಜ್ಗೂ ಸಹ ಬಹಳ ದೊಡ್ಡ ಪೆಟ್ಟು ಬಿದ್ದಿದೆ. ಅದರಲ್ಲೂ ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ಪೆಟ್ಟು ಬಿದ್ದಿದೆ. ಏನಾಯ್ತು ಆಪರೇಷನ್ ಸಿಂಧೂರ ಅದರ ನಂತರದ ಸಂದರ್ಭದಲ್ಲಿ ಅಂದರೆ, ವಿಡಿಯೋ ಗೇಮ್ಗಳಿಂದ ಹಿಡಿದು ಯಾವುದ್ಯಾವುದೋ ಬೇರೆ ಯುದ್ಧಗಳ ಫೋಟೋಗಳಿಂದ ಹಿಡಿದು ಬಿ ಜೆ ಪಿಗೆ ಮತ್ತೆ ಮೋದಿಗೆ ಬಕೆಟ್ ಹಿಡಿಯೋದು, ಮೋದಿಯ ಇಮೇಜನ್ನು ಇಲ್ಲದೆ ಇರೋದನ್ನೆಲ್ಲ ಸೃಷ್ಟಿ ಮಾಡೋದು, ಇದೆಲ್ಲ ಮಾಡಿದ್ರು ಗೋಧಿ ಮಾಧ್ಯಮಗಳು. ವಿಡಿಯೋ ಗೇಮ್ನ ವಿಡಿಯೋಗಳನ್ನು, ತುಣುಕುಗಳನ್ನು ತೋರಿಸಿ ಭಾರತದ ದಾಳಿ ಪಾಕಿಸ್ತಾನದ ಮೇಲೆ ಅಂತ ಹೇಳಿದ್ರು. ಯಾವುದೋ ದೇಶದಲ್ಲಿ ಯಾವಾಗಲೋ ನಡೆದಿದ್ದಂತಹ ಯುದ್ಧದ ಫೋಟೋಗಳನ್ನು ತೋರಿಸಿ ಭಾರತದ ದಾಳಿ ಪಾಕಿಸ್ತಾನದ ವಿರುದ್ಧ ಅಂತ ಹೇಳಿದ್ರು. ಇನ್ನೊಂದು ಕಡೆ ಇಸ್ಲಾಮಾಬಾದ್ನಲ್ಲಿ ಇಸ್ಲಾಮಾಬಾದನ್ನು ನಾವು ವಶಪಡಿಸ್ಕೊಂಡಿದ್ದೀವಿ ಅನ್ನುವಂತಹ ಸುದ್ದಿಗಳನ್ನು ಪ್ರಸಾರ ಮಾಡಿದ್ರು. ಕರಾಚಿ ಪೋರ್ಟ್ಗಳು, ಕರಾಚಿ ಬಂದರನ್ನು ನಾಶ ಮಾಡಿಬಿಟ್ಟಿದ್ದೀವಿ ಅಂದರು. ಏನೇನೋ ಹೇಳಿದ್ರು.
ಅದ್ಯಾವುದನ್ನು ಸಹ ಸೇನೆ ಅಧಿಕೃತವಾಗಿ ಒಪ್ಕೊಂಡಿರಲಿಲ್ಲ. ಆ ನಂತರ ನಡೆದ ಪ್ರೆಸ್ ಕಾನ್ಫರೆನ್ಸಲ್ಲಿ ಸಹ ಆ ವಿಚಾರಗಳೇ ಬರಲಿಲ್ಲ. ಆದರೆ ಮಾಧ್ಯಮಗಳು ಮೋದಿ ಭಕ್ತಿಯಲ್ಲಿ, ಮೋದಿ ಭಜನೆಯಲ್ಲಿ ಮೋದಿಗೆ ಅನುಕೂಲ ಆಗುತ್ತೆ, ಅದು ಬಿಹಾರದ ಎಲೆಕ್ಷನ್ ಬರ್ತಾ ಇದೆ, ಇಮೇಜ್ ಡೆವಲಪ್ ಮಾಡಬೇಕು, ಬಿಲ್ಡಪ್ ಕೊಡಬೇಕು ಅಂತ ಇದೆಲ್ಲ ಮಾಡಿದ್ರು. ಅದೀಗ ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಎಲ್ಲರೂ ಸಹ ಹೇಳ್ತಾ ಇರುವಂತಹದ್ದು Indian media media is not trustable. ಅದನ್ನು ಇವತ್ತು ನ್ಯೂಯಾರ್ಕ್ ಟೈಮ್ಸ್ ವರದಿಯಾಗಿಯೇ ಪ್ರಕಟ ಮಾಡಿದೆ, ಸುಳ್ಳು ಸುಳ್ಳು ಹೇಳುತ್ತೆ ಇಂಡಿಯನ್ ಮೀಡಿಯಾ ಅಂತ. ಮತ್ತು ಇಡೀ ಆಪರೇಷನ್ನು ಸಿಂಧೂರ ಮತ್ತು ಅದರ ನಂತರದ ಏನು ಸಂಘರ್ಷ ನಡೀತಾ ಇತ್ತು, ಆ ಸಂದರ್ಭದಲ್ಲಿ ಸಾಕಷ್ಟು ಫಾರಿನ್ ಮೀಡಿಯಾಗಳು ಹೇಳಿದ್ವು, ನಾವು ಭಾರತದ ಮಾಧ್ಯಮಗಳಿಂದ ಮಾಹಿತಿಯನ್ನು ಪಡ್ಕೊಂಡು ಯಾವುದೇ ಸುದ್ದಿಯನ್ನು ಪ್ರಕಟ ಮಾಡೋದಿಲ್ಲ, ಅವರ ಮಾಹಿತಿ ನಂಬಿಕೆಗೆ ಅರ್ಹ ಅಲ್ಲ ಅನ್ನುವಂತಹ ಆರೋಪವನ್ನು ಅವ್ರು ಮಾಡಿದ್ರು. ಅಲ್ ಜಜೀರಾ ಸಹ ಅದೇ ರೀತಿಯಾದಂತಹ ಆರೋಪವನ್ನು ದೊಡ್ಡ ಮಟ್ಟದಲ್ಲಿ ಮಾಡಿತು. ಹಾಗಾಗಿ ಇಡೀ ವಿಶ್ವದಲ್ಲಿ ಭಾರತದ ಮಾಧ್ಯಮಗಳು ಸುಳ್ಳು ಹೇಳ್ತವೆ ಅಂತ. ಯಾವಾಗ ಭಾರತದ ಮಾಧ್ಯಮಗಳು ಸುಳ್ಳು ಹೇಳ್ತಾವಂತವೋ ಹಾಗಾದರೆ ಮೋದಿಯ ಬಗ್ಗೆ ಹೆಚ್ಚು ಮಾತಾಡೋದು ಭಾರತೀಯ ಮಾಧ್ಯಮಗಳು. ಈ ಆಪರೇಷನ್ ಸಿಂಧೂರ್ ಮತ್ತೆ ಅದರ ನಂತರ ನಡೆದ ಸಂಘರ್ಷ ಒಂದು ನಾಲ್ಕೈದು ದಿನಗಳ ಅಂತರದ್ದು. ಆದರೆ ಮೋದಿಯ ಬಗ್ಗೆ ಹನ್ನೊಂದು ವರ್ಷದಿಂದ ಹೇಳ್ಕೊಂಡು ಬರ್ತಿದ್ದಾರಲ್ಲ, ಅದೇ ಹೆಚ್ಚಿರೋದು. ಹಾಗಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ ಮೋದಿ ಇಮೇಜು ಸಹ ಇವರು ಕೊಟ್ಟಿರುವಂತಹ ಬಿಲ್ಡಪ್ಪೇ. ಅಲ್ಲಿಗೆ ಹೋದಾಗ ಅವರನ್ನು ಕವರೇಜ್ ಮಾಡ್ತಿದ್ದಿದ್ದು, ನೋಡ್ಕೊಳ್ತಿದ್ದಿದ್ದು ರೀತಿ ಅಲ್ಲಿಗೆ ಗೊತ್ತಿದೆ. ಆದರೂ ಸಹ ಒಂದು ಮಟ್ಟಕ್ಕೆ ಮೋದಿಯನ್ನ ಭಾರತದಲ್ಲಿ ಏನೋ ಅತಿಯಾಗಿ ಪ್ರೀತಿಸ್ತಾರೆ, ಏನೋ ಮೋದಿ ದೊಡ್ಡ ಒಂದು ಸಾಧಕ ಅನ್ನುವ ರೀತಿಯಲ್ಲಿ ಈ ಬಿಲ್ಡಪ್ಗಳು ಕೊಟ್ಟಂತಹದನ್ನು ಭಾರತೀಯ ಮಾಧ್ಯಮಗಳನ್ನು ನೋಡಿ ಫಾರಿನ್ ಮೀಡಿಯಾಗಳು, ಫಾರಿನ್ ವ್ಯಕ್ತಿಗಳು ಸಹ ಒಂದಷ್ಟು ಜನ ಅಂದ್ಕೊಂಡಿದ್ರು. ಅದೆಲ್ಲವೂ ಸಹ ಇವತ್ತು ಈ ಕಾರಣಕ್ಕೆ ಆಪರೇಷನ್ ಸಿಂಧೂರ್ ಮತ್ತು ಅದರ ನಂತರ ಸಂಘರ್ಷ ಸಂದರ್ಭದಲ್ಲಿ ಈ ಮೀಡಿಯಾಗಳು ಕಟ್ಟಿದ ಕಟ್ಟುಕತೆಗಳ ಹಿನ್ನೆಲೆಯಲ್ಲಿ ಮೋದಿಯ ಬಗ್ಗೆ ಇವರು ಕಟ್ಟಿರುವಂತಹ, ಹೇಳಿರುವಂತಹ ವಿಚಾರಗಳು ಸಹ ಅದೇ ಮಟ್ಟದ್ದಿರ್ತವೆ ಅನ್ನುವಂತಹದ್ದು ಬಂದಿದೆ. ಹಾಗಾಗಿ ಈಗ ಮೋದಿಗೇನೆ ಅದು ಸಂಕಷ್ಟವಾಗಿ ಪರಿಣಮಿಸ್ತಾ ಇದೆ. ಮೋದಿ ವಿದೇಶಗಳಿಗೆ ಇನ್ಮೇಲೆ ಹೋದರೆ ಅಲ್ಲಿ ಮೋದಿಯನ್ನು ರೀ ನೋಡುವ ರೀತಿ ಬೇರೆ ರೀತಿ ಇರಬಹುದು ಅನ್ನುವಂತಹ ಭಯ ಅವ್ರನ್ನ ಕಾಡ್ತಾ ಇದೆ. ಹಾಗಾಗಿ ಮಾಧ್ಯಮಗಳಿಗೂ ಕೂಡ ಒಳಗೊಳಗೆ ಸಂದೇಶಗಳನ್ನು ಕೊಟ್ಟಿದ್ದಾರೆ ಅಂತ ಮಾಹಿತಿ ಇದೆ. ಸ್ವಲ್ಪ ಕಡಿಮೆ ಮಾಡಿ, ಸ್ವಲ್ಪ ಕಡಿಮೆ ಮಾಡಿ, ಇಮೇಜ್ ಡ್ಯಾಮೇಜ್ ಆಗ್ತಿದೆ ನಿಮ್ಮಿಂದ, ಇಷ್ಟು ವರ್ಷ ಲಾಭ ಆಗ್ತಿತ್ತು, ಈಗ ನಷ್ಟ ಆಗ್ತಿದೆ ಅನ್ನೋ ಮಟ್ಟಕ್ಕೆ ಬಿ ಜೆ ಪಿನೇ ತಲುಪಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಸೊ ನೋಡೋಣ, ಇನ್ನು ಮುಂದಕ್ಕಾದರೂ ಈ ಮಾಧ್ಯಮಗಳು ಒಂದಷ್ಟು ನಿಜ ಹೇಳುವ ಪ್ರಯತ್ನ ಮಾಡ್ತಾವ, ಮೋದಿಯ ಸೈಜ್ ಎಷ್ಟಿದೆಯೋ ಅಷ್ಟೇ ಹೇಳ್ತಾವ, ಅಥವಾ ಇಲ್ಲ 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 ನೀವು ಯಾರು ಏನೇ ಹೇಳಿ ನಮ್ಮ ಸುಳ್ಳುಗಳನ್ನು, ನಮ್ಮ ಬಿಲ್ಡಪ್ಪನ್ನು, ನಮ್ಮ ತಪ್ಪು ಮಾಹಿತಿಯನ್ನು ನಿಲ್ಲಿಸೋದೇ ಇಲ್ಲ ಅನ್ನುವಂತಹ ಹಠಕ್ಕೆ ಬಿದ್ದು ಅದೇ ನೀಚತನವನ್ನು ಮುಂದುವರಿಸ್ಕೊಂಡು ಹೋಗ್ತಾರ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನೋಡಬೇಕಾಗತ್ತೆ ಅಷ್ಟೇ.
ಸೊ ಇದಿಷ್ಟು ಇವತ್ತಿನ ವಿಶೇಷ. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.